Mutual fund ಸರಿ ಇದೆ ಪ್ರಸ್ತುತಪಡಿಸುತ್ತಿದೆ ಹೂಡಿಕೆಗೆ ಸರಿಯಾದ ಹೆಜ್ಜೆ ನ್ಯೂಸ್ ಏಟೀನ್ ನೆಟ್ವರ್ಕ್ ಇವರ ಸಹಯೋಗದೊಂದಿಗೆ.
ಇವತ್ತು ಕೂಡ ನಾವು ಅರಮನೆ ನಗರಿ ಮೈಸೂರಿನಲ್ಲಿದ್ದೀವಿ. ಇಲ್ಲೂ ಕೂಡ ಒಬ್ಬ ವಿಶೇಷ ಅತಿಥಿಗಳಿದ್ದಾರೆ. ಅವರ ಹೆಸರು ರಾಹುಲ್ ಅಂತ. ಇವರು ಕೂಡ ಚಿಕ್ಕ ವಯಸ್ಸಲ್ಲೇ ತನ್ನ ತಂದೆ ತಾಯಿಯನ್ನ ಕಳ್ಕೊಂತಾರೆ. ಅವರ ತಂಗಿಯ ಜವಾಬ್ದಾರಿ, ಇಡೀ ಮನೆಯ ಜವಾಬ್ದಾರಿ ಅವರ ಹೆಗಲ್ ಮೇಲಿರುತ್ತೆ.
ನಾನು ರಾಹುಲ್. ನಾನು ಒಂದು ಎಮ್ ಎನ್ ಸಿ ಕಂಪ್ನೀಲಿ ಸೀನಿಯರ್ ಸಾಫ್ಟ್‌ವೇರ್ ಇಂಜಿನಿಯರ್ ಆಗಿ ಕೆಲಸ ಮಾಡ್ತಾಯಿದ್ದೀನಿ. ಕೆಲಸಕ್ಕೆ ಸೇರಿದಾಗ ನಾನು ಅಮ್ಮನ ಹತ್ರ ಹೇಳ್ತಾ ಇದ್ದೆ, ನಾನು ಏನಕ್ಕೆ ಸೇವ್ ಮಾಡಬೇಕು, ಏನು ಬೇಡ, ಹಾಗೇ ನಡೀತಾ ಇತ್ತು.
ತ್ರೀ ಡಿಜಿಟ್ಸ್ ಸೇವಿಂಗ್ಸ್ ಇರುತ್ತೆ ಅವ್ರದ್ದು. ಸೊ ಅಂಥವರು ಕೂಡ ಮಾಡ್ಬೋದಾ ಇಲ್ಲಿ ಇನ್ವೆಸ್ಟ್ಮೆಂಟ್ ಅಂತ?
ಸೊ ಮೇನ್ ಏನು ಅಂತಂದರೆ, ನೀವು ನಿಮ್ಮ ಸ್ಯಾಲ್ರಿ ಎಷ್ಟೇ ಕಮ್ಮಿ ಇರಲಿ, first mind set important.
Mutual fund ಹೂಡಿಕೆಗಳು ಮಾರುಕಟ್ಟೆಯ ಅಪಾಯಗಳಿಗೆ ಅಧೀನವಾಗಿವೆ. ಸ್ಕೀಮ್ ಸಂಬಂಧಿತ ಎಲ್ಲ ದಸ್ತಾವೇಜುಗಳನ್ನು ಗಮನವಿಟ್ಟು ಓದ್ಕೊಳ್ಳಿ.
ಮ್ಯೂಚುವಲ್ ಫಂಡ್ ಸರಿ ಇದೆ ಪ್ರಸ್ತುತಪಡಿಸುತ್ತಿದೆ ಹೂಡಿಕೆಗೆ ಸರಿಯಾದ ಹೆಜ್ಜೆ ನ್ಯೂಸ್ ಏಟೀನ್ ನೆಟ್ವರ್ಕ್ ಇವರ ಸಹಯೋಗದೊಂದಿಗೆ.